ನಮಸ್ತೆ ಸ್ನೇಹಿತರೆ, ಇತ್ತೀಚೆಗೆ ತುಂಬ ಜನ ಹಳ್ಳಿಗಾಡಿನ ಕಡೆಯಿಂದ ಫೋನ್ ಮಾಡಿ ನಮ್ಮೂರಲ್ಲಿ ಹುಣಸೆ ಮರಗಳನ್ನು ಕಡಿತಾ ಇದ್ದಾರೆ ಜನ, ಯಾಕೆ ಹೀಗೆ ಅಂತ ಕೇಳಿದ್ರು. ಯಾಕಪ್ಪಿ ಅಂತ ಹೇಳಿದ್ರೆ, ಇಲ್ಲ ಅವ್ರಿಗೆ ಯಾರೋ TV ಜ್ಯೋತಿಷ್ಯರು ಯಾರೋ ಹೇಳ್ಬಿಟ್ಟಿದ್ದಾರೆ, ನಮ್ಮ ಹಳ್ಳಿನೇ ಅಲ್ಲ, ನಮ್ಮ ಹಳ್ಳಿನ ನಾನು ಏನ್ ಬೇಕಾದ್ರೂ ಕಾಪಾಡ್ಕೋಬೋದು, ತುಂಬ ಹಳ್ಳಿಗಳಲ್ಲಿ ನಡೀತಾ ಇದೆ, ಹುಣಸೆ ಮರ ಮನೆ ಹಿಂದೆ ಇದ್ರೆ ಏಳಿಗೆ ಆಗಲ್ಲ ಅಂತ ಹೇಳ್ಬಿಟ್ಟಿದಾರಂತೆ, ಇದು ನಿಜಾನಾ ಅಂತ ಕೇಳಿದ್ರು. ಹುಟ್ಟು ಜ್ಯೋತಿಷ್ಯದ ಮನೆ ಆಗರ್ಭ ಜ್ಯೋತಿಷಿಯಾಗಿ ಹುಟ್ಟಿ ಬಂದ Ahoratra ಇದುವರೆಗೂ ಎಲ್ಲೂ ಇಷ್ಟೊಂದು ದುಃಖದ ವಿಚಾರವನ್ನು ಓದಿಲ್ಲ. ಜ್ಯೋತಿಷ್ಯದಲ್ಲಿ ಅಕ್ಷಶಾಸ್ತ್ರ ಅಂತ ಒಂದಿದೆ. ಇದು ವೆಜಿಟಬಲ್ ಹಾರೋಸ್ಕೋಪಿ ಅಂತ, ಅಂದರೆ ಸಸ್ಯಶಾಸ್ತ್ರ. ಅದರಲ್ಲಿ ಪ್ರತಿಯೊಂದು ಮರಕ್ಕೂ ತನ್ನದೇ ಆದ ವಿಶೇಷತೆ ಇದೆ ಅಂತ ಹೇಳುತ್ತೆ ಜ್ಯೋತಿಷ್ಯ. ಜ್ಯೋತಿಷ್ಯ ಸಸ್ಯಗಳನ್ನ, ನಮ್ಮ ಸಸ್ಯವರ್ಗವನ್ನ ನಾಲ್ಕು ವಿಧವಾಗಿ ವಿಂಗಡಿಸಿದೆ. ಸರ್ವಸತ್ವ, ನಿಸ್ಸತ್ವ, ಅಂತಃಸತ್ವ, ಬಾಹ್ಯಸತ್ವ ಅಂತ. ಹಾಗೆ ಪ್ರತಿಯೊಂದು ಗಿಡಕ್ಕೂ ಒಂದು ದೇವತೆಯನ್ನ ಪ್ರತಿನಿಧಿಸುತ್ತೆ ಜ್ಯೋತಿಷ್ಯ. ನಿಮಗೆ ಅನೇಕ ಪಂಚತಂತ್ರ ಕಥೆಗಳಲ್ಲಿ ರಾಜ ಒಬ್ಬನಿದ್ದ, ಅವನಿಗೆ ಬೇವಿನ ರುಚಿ ಇಷ್ಟವಾಗದೆ ಬೇವಿನ ಮರಗಳನ್ನೆಲ್ಲ ಕಡಿಸಿದ, ಮತ್ತೆ ಆ ಊರಲ್ಲಿ ಎಲ್ಲರಿಗೂ ಸಾಂಕ್ರಾಮಿಕ ರೋಗಗಳು ಬಂದವು ಅಂತ ಕೇಳಿರ್ತೀರಿ. ಹಾಗೆ ಹುಣಿಸೆ ಇಲ್ಲದ ಊರಲ್ಲಿ ಮೂಳೆ ವ್ಯಾಧಿಗಳು ಬರುತ್ತೆ. ಬ್ರಿಟಲ್ ಬೋನ್ಸ್, ಬ್ರಿಟಲ್ ನೈಲ್ಸ್, ಹಲ್ಲು ಹುಳುಕು, ಹಲ್ಲು ಉದುರುವುದು, ಹಲ್ಲೇ ಇಲ್ಲದಂತಾಗುವುದು, ಹಲ್ಲು ನೋವು, ಮೂಳೆ ನೋವುಗಳು, ಮೂಳೆ ಮುರಿತಗಳು ಇದು ಉಂಟಾಗತ್ತೆ. ಹುಣಸೆ ಇಲ್ಲದ ಊರಲ್ಲಿ ಬದುಕಬಾರದು ಅಂತಾರೆ. ಮುಖ್ಯವಾಗಿ ಹುಣಸೆ ಇಲ್ಲದ ಊರಲ್ಲಿ, ಹುಣಸೆ ಮರಗಳು ಇಲ್ಲದ ಊರಲ್ಲಿ ಪುರುಷತ್ವದ ಕೊರತೆಯಾಗಿ ವಂಶವಾಹಿ ಬೆಳೆಯುವುದು ಕಷ್ಟವಾಗುತ್ತೆ. ಇದನ್ನು ಗಮನಿಸಿ. ಹುಣಸೆ ತುಂಬ ಶ್ರೇಷ್ಠವಾದಂತಹ ಸಸ್ಯ ಪ್ರಜಾತಿ. ದಯವಿಟ್ಟು ನಿಮ್ಮಲ್ಲೆಲ್ಲರಿಗೂ Ahoratra ಮಾಡುವ ಮನವಿ, ಹುಣಸೆ ಮರವನ್ನ ಕಡಿಯಬೇಡಿ. ನಿಮಗೆ ಗೊತ್ತಿರ್ಬೋದು, ದೇವನಹಳ್ಳಿಯಿಂದ ಚಿಂತಾಮಣಿಗೆ ಹೋಗುವ ರಸ್ತೆಯಲ್ಲಿ ಸುಮಾರು 800 ವರ್ಷಗಳ ಹಿಂದಿನ ಹುಣಸೆ ಮರಗಳು ತೋಟನೇ ಇದೆ. ರಾಜರ ಕಾಲದಲ್ಲಿ ವಿಶೇಷವಾದ ಹುಣಸೆ ಬೀಜಗಳನ್ನು ತಂದು ನೆಡ್ತಾ ಇದ್ರು. ಇನ್ನೂ ಒಂದು ವಿಶೇಷ ವಿಚಾರ ನಿಮಗೆ, 12 ವರ್ಷ ಬರಗಾಲ ಬಂದರೂ ಹುಣಸೆ ಮರ ಮಾತ್ರ ಸಾಯಿಲ್ಲ ಅಂತಾರೆ. ದಯವಿಟ್ಟು ಹುಣಸೆ ಮರಗಳ ಮಾರಣ ಹೋಮ ಆಗುವುದು ಬೇಡ. ಹುಣಸೆ ಇದ್ದ ಊರಿಗೆ ಒಳ್ಳೇದಾಗತ್ತೆ. ಹುಣಸೆ ಕೆಳಗಡೆ ರಾತ್ರಿ ಹೋಗಬಾರ್ದು ಅಂತ ಅಷ್ಟೇ. ಯಾಕಂದ್ರೆ ತುಂಬಾ ಚಿಕ್ಕ ಚಿಕ್ಕ ಎಲೆಗಳು ತುಂಬಾ ಉಸಿರಾಟದಲ್ಲಿ ಮಗ್ನವಾಗಿ ಆಕ್ಸಿಜನ್ ಎಲ್ಲ ಹೀರ್ಕೊಂಡು ಕಾರ್ಬನ್ ಡೈಆಕ್ಸೈಡ್ ಅನ್ನ ಆಚೆ ಬಿಡುತ್ತೆ. ಹಾಗಾಗಿ ನಮಗೆ ಸಫೊಕೇಶನ್ ಆಗತ್ತಷ್ಟೇ, ಯಾವ ಭೂತ ಪ್ರೇತಗಳು ಇಲ್ಲ. ಅದೇ ಹಗಲಿನ ಹೊತ್ತಲ್ಲಿ ಹುಣಸೆ ಕೆಳಗೆ ಹೋದ್ರೆ ನಿಮಗೆ ತುಂಬಾ ಆಕ್ಸಿಜನ್ ಸಿಗುತ್ತೆ. ಯಾಕಂದ್ರೆ ಅದು ದ್ಯುತಿ ಸಂಶ್ಲೇಷಣ ಕ್ರಿಯೆ ಅತಿ ಹೆಚ್ಚು ಮಾಡುತ್ತೆ. ಹಾಗಾಗಿ ಹಗಲು ಹೊತ್ತು ಹುಣಸೆ ಮರದ ಕೆಳಗಡೆ ನಮಗೆ ಒಳ್ಳೆ ಉಸಿರಾಟ ಸಿಗುತ್ತೆ. ದಯವಿಟ್ಟು ನಿಮ್ಮಲ್ಲೆಲ್ಲ ಮನವಿ, ಈ ವಿಷಯವನ್ನ ಅತಿ ಹೆಚ್ಚು ಜನರಿಗೆ ತಲುಪಿಸುವುದರಿಂದ ನಮ್ಮ Karnataka ದ ಹುಣಸೆಯ ಸಂತಾನವನ್ನು ಉಳಿಸ್ಬೋದು. ಅದ್ಯಾರೋ ಜ್ಯೋತಿಷ್ಯರು ದಯವಿಟ್ಟು ಇಂತಹ ಕೆಟ್ಟ ಕೆಟ್ಟ ಸಮಾಚಾರಗಳನ್ನು ಹಬ್ಬಿಸಬೇಡಿ ಅಂತ ಕೇಳ್ತಾ ಈ ಪುಟ್ಟ ಮಾತುಗಳನ್ನು Ahoratra ಮುಗಿಸ್ತಾ ಇದ್ದಾನೆ. ಹುಣಸೆಗೆ ಜಯವಾಗಲಿ. ಇನ್ನು ಹುಣಸೆಯ ವಿಚಾರ ಮುಂದೆ ನಿಮಗೆ ಅನೇಕ ತಿಳಿಸ್ಕೊಡ್ತಾನೆ. ಧನ್ಯವಾದ. Ahoratra.